ತಂಗಿ ಹರಿತಾ ಮಳೆಯಲ್ಲಿ ಬಿದ್ದೋಗಿರುವ ಮನೆಯನ್ನು ಚಿಂತೆಯಿಂದ ನೋಡ್ತಿರುವಾಗ ಅಕ್ಕ ಚಂದ್ರಿಕಾ ತೂತಾಗಿರುವ ಕೊಡೆಯನ್ನು ಹಿಡ್ಕೊಂಡು ತಂಗಿಯ ಬಳಿ ಬಂದ್ಲು. ಅಕ್ಕ, ಈ ಮಳೆ ಮಾಡಿರುವ ಕೆಲ್ಸವನ್ನು ನೋಡಿದ್ಯಾ ಅಕ್ಕ? ನಾವು ಇರ್ಲಿಕ್ಕೆ ಒಂದು ಮನೆ ಕೂಡ ಇಲ್ಲದ ಹಾಗೆ ಮಾಡಿದೆ. ಈ ಮಳೆಯಲ್ಲಿ ಇನ್ಮುಂದೆ ನಾವು ಏನಕ್ಕ ಮಾಡೋದು? ಚಿಂತೆ ಮಾಡ್ಬೇಡ ತಂಗಿ, ನಾನಿದ್ದೀನಲ್ವಾ, ನಾವಿಬ್ರು ಸೇರಿ ಏನಾದ್ರೂ ಮಾಡೋಣ. ಮೊದ್ಲು ನಾವಿಲ್ಲಿಂದ ಹೋಗಿ ನಮಗೆ ಗೊತ್ತಿರುವವರ ಮನೆಯಲ್ಲಿ ಹೋಗಿ ಇರೋಣ. ಆಮೇಲೆ ಏನ್ ಮಾಡೋದು ಅಂತ ಆಲೋಚನೆ ಮಾಡೋಣಮ್ಮ. ಬಾಮ್ಮ ಹೋಗೋಣ. ಅಕ್ಕ, ಮನೆಯಲ್ಲಿ ತಂದೆ ತಾಯಿಯವರ ಫೋಟೋ ಇದೆ. ಇವಾಗ ಆ ಫೋಟೋ ನಮ್ಗೆ ಬೇಕಲ್ವಾ? ಏನಾದ್ರೂ ಮಾಡಿ ಆ ಫೋಟೋನ ಮನೆಯೊಳಗಿಂದ ತಗೊಂಬ ಅಕ್ಕ. ಇವಾಗ ಬೇಡ ಕಣಮ್ಮ, ಮಳೆ ನಿಂತ್ಮೇಲೆ ಹೇಗಾದ್ರೂ ಮಾಡಿ ನಾನು ತಗೊಂಬರ್ತೀನಿ. ಇವಾಗ ನಮ್ಗೆ ಗೊತ್ತಿರುವವರ ಮನೆಗೆ ಹೋಗೋಣ ಬಾ. ಅಪ್ಪ ಅಮ್ಮ ಫೋಟೋ ಇಲ್ಲದಿದ್ರೆ ಈ ಜಾಗದಿಂದ ನಾನ್ ಬರೋದಿಲ್ಲ ಅಕ್ಕ. ಮೊದ್ಲು ಹೋಗಿ ಅಪ್ಪ ಅಮ್ಮ ಫೋಟೋ ತಗೊಂಬನ್ನಿ. ತಂಗಿ, ಮಳೆ ಜೋರಾಗಿ ಬರೋದ್ರಿಂದ ಮನೆಯೆಲ್ಲ ಬಿದ್ದೋಗಿದೆ. ನನಗೆ ಗೊತ್ತಾಗಿರುವ ಹಾಗೆ ಫೋಟೋ ಎಲ್ಲ ಕೆಳಗೆ ಬಿದ್ದು ಅದ್ರ ಮೇಲೆ ಗೋಡೆ ಎಲ್ಲ ಬಿದ್ದೋಗಿರುತ್ತೆ. ಇವಾಗ ಫೋಟೋ ತೆಗಿಲಿಕ್ಕೆ ಹೋದ್ರೆ ಮಣ್ಣೆಲ್ಲ ಅಂಟಿರುತ್ತೆ. ಏನೇ ಕಷ್ಟ ಆದ್ರೂ ಪರವಾಗಿಲ್ಲ ಅಕ್ಕ, ಹೇಗಾದ್ರೂ ಮಾಡಿ ನಾನೋಗಿ ಫೋಟೋ ತಗೊಂಬರ್ತೀನಿ. ಹೀಗೆ ಹರಿತಾ ಬಿದ್ದೋಗಿರುವ ಮನೆಗೆ ಹೋಗುವಾಗ ಚಂದ್ರಿಕಾ ಅವಳ ಕೈಯನ್ನು ಹಿಡಿದುಕೊಂಡು, ನೀನು ಇರು ತಂಗಿ, ನಾನೋಗಿ ತಂದೆ ತಾಯಿ ಫೋಟೋನ ತಗೊಂಬರ್ತೀನಿ. ಹೀಗೆ ಚಂದ್ರಿಕಾ ಬಿದ್ದೋಗಿರುವ ಮನೆಯೊಳಗೆ ಹೋಗುವ ಅಂತ ನೋಡಿದಾಗ ಮನೆಯೊಳಗೆ ಬೆಂಕಿ ಹಿಡೀತು. ಅಷ್ಟೇ, ಮನೆಯೆಲ್ಲ ಬೆಂಕಿಯಲ್ಲಿ ಉರಿತಾ ಇತ್ತು. ಅದನ್ನು ನೋಡಿ ಅಕ್ಕ ತಂಗಿ ಇಬ್ರು ಅಳ್ತಾ ಇದ್ರು. ಅಕ್ಕ, ಮನೆ ಜೊತೆ ಸೇರಿ ತಂದೆ ತಾಯಿ ಫೋಟೋ ಕೂಡ ಕತ್ತಿ ಉರಿತಾ ಇದೆ ಅಕ್ಕ. ಮಳೆ ಇಷ್ಟು ಜೋರಾಗಿ ಬೀಳ್ತಾ ಇರುವಾಗ ತಂದೆ ತಾಯಿ ಫೋಟೋಗೆ ಏನೂ ಆಗಲ್ಲಮ್ಮ. ಇವಾಗ ಮಳೆ ಜೋರಾಗಿ ಬೀಳ್ತಾ ಇದೆ, ಗುಡುಗು ಕೂಡ ಜಾಸ್ತಿ ಆಗ್ತಿದೆ. ಈ ಸಮಯದಲ್ಲಿ ನಾವಿಲ್ಲಿರೋದು ಒಳ್ಳೇದಲ್ಲಮ್ಮ. ಹೀಗೆ ಚಂದ್ರಿಕಾ ಆ ಮಳೆಯಲ್ಲಿ ಹರಿತನ ಕರ್ಕೊಂಡು ಅವಳಿಗೆ ತುಂಬಾ ಪರಿಚಯ ಇರುವ ಸಾವಿತ್ರಮ್ಮನ ಮನೆಗೆ ಬಂದ್ಲು. ಸಾವಿತ್ರಿ ಅವರನ್ನು ನೋಡಿ, ಹರೇ ಚಂದ್ರಿಕಾ, ಹರಿತಾ, ಇಷ್ಟೊಂದು ಮಳೆಯಲ್ಲಿ ನನ್ ಮನೆಗೆ ಬಂದಿದ್ದೀರಾ, ಏನಾಯ್ತು? ಅಮ್ಮ, ದೊಡ್ಡಮ್ಮ, ಮಳೆ ಜೋರಾಗಿ ಬೀಳೋದ್ರಿಂದ ನನ್ನ ಮನೆಯೆಲ್ಲ ಬಿದ್ದೋಯ್ತು, ಮನೆ ಕತ್ತಿ ಉರಿತಾ ಇದೆ. ನಮಗೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಡಿ ಅಮ್ಮ. ಹೌದು ದೊಡ್ಡಮ್ಮ, ಮಳೆ ನಿಲ್ಲುವವರೆಗೂ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಡಿ. ಹೀಗೆ ಅಕ್ಕ ತಂಗಿ ಇಬ್ರು ಬೇಡಿಕೊಳ್ತಾ ಇದ್ರು. ಸಾವಿತ್ರಿ ಆಲೋಚನೆ ಮಾಡಿದ್ಲು. ಯಾಕೆ ದೊಡ್ಡಮ್ಮ ಅಷ್ಟೊಂದು ಆಲೋಚನೆ ಮಾಡ್ತಿದ್ದೀರಾ? ಮನೆಯಲ್ಲಿ ಚಿನ್ನ ಹಣ ಎಲ್ಲ ಇದೆ ಚಂದ್ರಿಕಾ, ಅದನ್ನ ಎಲ್ಲಿ ಇಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ಸಾವಿತ್ರಿಯ ಮಾತು ಕೇಳಿ ಅಕ್ಕ ತಂಗಿ ಇಬ್ರು ಅಳುವುದನ್ನು ನಿಲ್ಲಿಸಿ ಒಬ್ಬರನ್ನೊಬ್ಬರು ನೋಡ್ತಾ ಇದ್ರು. ಸಾವಿತ್ರಿ ಯಾವ ಉದ್ದೇಶದಿಂದ ಹಾಗೆ ಮಾತಾಡಿದ್ಲು ಅಂತ ಅಕ್ಕ ತಂಗಿ ಅರ್ಥ ಮಾಡ್ಕೊಂಡ್ರು. ದೊಡ್ಡಮ್ಮ, ನಿಮ್ಮ ಕಣ್ಣಿಗೆ ನಾವು ಕಳ್ಳರ ರೀತಿ ಕಾಣ್ತಿದ್ದೀವಾ? ಹೇಳಿ ದೊಡ್ಡಮ್ಮ, ನಾನು ನಮ್ಮಕ್ಕ ನಿಮ್ಮ ಕಣ್ಣಿಗೆ ಕಳ್ಳರ ಹಾಗೆ ಕಾಣ್ತಿದ್ದೀವಾ?
ಹಾಗೆ ಅಂತ ನಾನು ಹೇಳಲೇ ಇಲ್ವಲ್ಲ ಚಂದ್ರಿಕಾ, ನೀವಾಗಿನೇ ತಿಳ್ಕೊಂಡ್ರೆ ನಾನೇನು ಮಾಡೋದು? ಹಾಗೆ ನೀವು ಕಳ್ಳರೇ ಆಗಿದ್ರೆ ನನ್ ಮನೆಯಲ್ಲಿ ನಿಮ್ಮಿಬ್ರಿಗೂ ಜಾಗ ಇಲ್ಲ. ಇಲ್ಲಿಂದ ಮೊದ್ಲು ಹೋಗಿ. ನನ್ನ ಮನೆ ಒಳ್ಳೆ ಮನೆತನದ ಮನೆ, ನನ್ನ ಮನೆ ಹತ್ರ ನಿಲ್ಬೇಡಿ, ಮೊದ್ಲು ಇಲ್ಲಿಂದ ಹೊರಟೋಗಿ. ಹಾಗೆ ಹೇಳಿ ಬಾಗಿಲನ್ನು ಹಾಕಿಕೊಂಡ್ಲು ಸಾವಿತ್ರಿ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಮಳೆಯಲ್ಲಿ ನೆನ್ಕೊಂಡು ಮುಂದಕ್ಕೆ ನಡೀತಾ ಹೋದಂಗೆ ಅವರ ಎದುರಿನಲ್ಲಿ ಪುರೋಹಿತರು ಸಿಕ್ಕಿದ್ರು. ಅಯ್ಯಯ್ಯೋ ಅಕ್ಕ ತಂಗಿಯರೇ, ನಾನು ಕೇಳಿರುವ ವಿಷಯ ನಿಜಾನಾ? ಇಷ್ಟೊಂದು ಮಳೆ ಬೀಳ್ತಾ ಇರುವ ಸಂದರ್ಭದಲ್ಲಿ ನಿಮ್ಮ ಮನೆ ಕೆಳಗೆ ಬಿದ್ದೋಗಿದ್ದು ಅಲ್ಲದೆ ಅದು ಬೆಂಕಿಯಲ್ಲಿ ಕತ್ತಿ ಉರಿತಂತೆ. ಸರಿ ಸರಿ ಬನ್ನಿ, ನನ್ನ ಮನೆಗೆ ಬನ್ನಿ. ಮಳೆ ಕಡಿಮೆಯಾಗುವ ತನಕ ನನ್ನ ಮನೆಗೆ ಬನ್ನಿ, ನನ್ನ ಮನೆಗೆ ಕರ್ಕೊಂಡೋಗ್ತೀನಿ. ಬೇಡ ಪುರೋಹಿತರೇ, ನಮ್ಮಮ್ಮ ಸಾವಿತ್ರಿ ದೊಡ್ಡಮ್ಮ ಒಟ್ಟಿಗೆ ಹುಟ್ಟಿದ ಅಕ್ಕ ತಂಗಿಯರ ಹಾಗೆ ಇದ್ರು. ನಮ್ಮನ್ನು ಮಕ್ಕಳ ಹಾಗೆ ನೋಡ್ತಾ ಇದ್ದ ಸಾವಿತ್ರಿ ದೊಡ್ಡಮ್ಮ ನಮ್ಮನ್ನು ಕಳ್ಳರ ಹಾಗೆ ನೋಡಿ ನಮ್ಮನ್ನು ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳಿದ್ರು. ಇವಾಗ ನಿಮ್ಮನೆಗೆ ಬಂದ್ರೆ ಏನಾಗೋದು? ಹೌದು ಪುರೋಹಿತರೇ, ದಯವಿಟ್ಟು ನೀವು ನಿಮ್ಮ ಮನೆಗೆ ಹೋಗಿ, ನಾವು ಯಾರ ಮನೆಗೂ ಬರಲ್ಲ. ಒಂದು ವೇಳೆ ನಾವು ನಿಮ್ಮ ಮನೆಗೆ ಬಂದ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಕಳ್ಳತನ ಆದ್ರೆ ಅದನ್ನು ನಾವೇ ಕದ್ದಿರೋದು ಅಂತ ಕೂಡ ಹೇಳ್ತಾರೆ. ಹೌದು ಪುರೋಹಿತರೇ, ನೀವು ನಮ್ಮ ಮೇಲೆ ತೋರಿಸಿದ ಕರುಣೆಗೆ ನಿಮಗೆ ತುಂಬಾ ಧನ್ಯವಾದಗಳು. ನಿಮ್ಮ ಮನೆಗೆ ನಾವು ಬರೋದಿಲ್ಲ, ಬೇಕಂದ್ರೆ ದೇವಸ್ಥಾನದಲ್ಲಿರ್ತೀವಿ. ಖಂಡಿತ ಚಂದ್ರಿಕಾ, ಹೋಗಿ ದೇವಸ್ಥಾನದಲ್ಲಿರಿ. ದೊಡ್ಡ ಪುರೋಹಿತರ ಜೊತೆ ನಾನ್ ಮಾತಾಡ್ತೀನಿ. ಮಳೆ ನಿಲ್ಲುವ ತನಕ ಮಾತ್ರವಲ್ಲ, ನೀವು ಹೊಸ ಮನೆನ ನಿರ್ಮಿಸುವ ತನಕ ಬೇಕಾದ್ರೂ ಆ ದೇವಸ್ಥಾನದಲ್ಲೇ ಇರಿ. ತಗೊಳ್ಳಿ ಕೊಡೆ ಹಿಡ್ಕೊಂಡೋಗಿ. ಪರವಾಗಿಲ್ಲ ಪುರೋಹಿತರೇ, ನಾವೇಗೋ ನೆಂದೋಗಿದ್ದೀವಿ, ನೀವ್ಯಾಕೆ ನೆನಿತೀರಾ? ಹೀಗೆ ಪುರೋಹಿತರು ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಮತ್ತು ಹರಿತಾ ಮಳೆಯಲ್ಲಿ ನೆನೆದುಕೊಂಡು ದೇವಸ್ಥಾನದ ಬಳಿ ಬಂದ್ರು. ದೇವಸ್ಥಾನದಲ್ಲಿ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇದ್ರು. ಮಳೆ ಬರ್ತಾನೇ ಇತ್ತು. ಹೀಗೆ ಸಮಯ ಕೂಡ ಕಳೀತಾ ಇತ್ತು. ಸರಿಯಾದ ಅದೇ ಸಮಯದಲ್ಲಿ ಅಕ್ಕ ತಂಗಿ ಇಬ್ಬರ ಅಣ್ಣನಾದ ಅರವಿಂದ್ ತನ್ನ ಹೆಂಡತಿಯಾದ ಸುಮಲತನ್ ಜೊತೆ, ನೀನು ಹೇಳಿದ್ದು ಚೆನ್ನಾಗಿದೆ ಸುಮಲತಾ, ಆದರೆ ಆ ಮನೆ ನನ್ನ ತಂಗಿಯಂದಿರ ಹೆಸರಲ್ಲಿದೆ, ನನ್ನ ಮನೆನ ಮಾರ್ಲಿಕ್ಕಾಗಲ್ಲ. ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಮೊದ್ಲು ನಾವಿಬ್ರು ಊರಿಗೆ ಹೋಗೋಣ. ಅಲ್ಲಿಗೋಗಿ ನಿಮ್ಮ ತಂಗಿಯಂದಿರ ಜೊತೆ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿ ಆ ಮನೆನ ನಿಮ್ಮ ಹೆಸರಿಗೆ ಬರ್ಕೊಳ್ಳಿ. ಆನಂತರ ನಾವು ಅದನ್ನ ಮಾರಾಟ ಮಾಡೋಣ. ಆಮೇಲೆ ತಂಗಿಯಂದಿರು, ನೀವು ಅವ್ರ ಬಗ್ಗೆ ಆಲೋಚನೆ ಮಾಡ್ತಿದ್ದೀರಾ, ಆದ್ರೆ ಈ ಹೆಂಡತಿಯ ಬಗ್ಗೆ ನಿಮಗೆ ಆಗಿರುವ ಬಿಸ್ನೆಸ್ಸಲ್ಲಿ ಲಾಸ್ ಬಗ್ಗೆ ಮಾತಾಡ್ತಿಲ್ಲ. ಹಾಗಲ್ಲ ಸುಮಲತಾ, ಒಬ್ಬ ಅಣ್ಣನಾಗಿ ನಾನವರಿಗೆ ಏನೂ ಮಾಡ್ಲಿಲ್ಲ. ಇವಾಗ ಮನೆನ ಕೂಡ.
ನಾವಿಬ್ರು ಚೆನ್ನಾಗಿ ಜೀವನ ಮಾಡ್ಬೇಕು ಅಂದ್ರೆ ನಿಮ್ಮ ಅಕ್ಕ ತಂಗಿ ಇಬ್ರು ನಡು ಬೀದಿಗೆ ಬರ್ಲೇಬೇಕಾಗುತ್ತೆ. ಅದ್ರಿಂದ ನಾವೇನ್ ಮಾಡ್ಬೇಕು? ಸರಿ ಸುಮಲತಾ, ನೀನು ಹೇಳಿದ ಹಾಗೆ ನನ್ನ ತಂಗಿಯಂದಿರು ರೋಡಲ್ಲಿ ನಿಂತ್ರೂ ಕೂಡ ಪರವಾಗಿಲ್ಲ. ಅವರನ್ನು ಆ ಮನೆಯಿಂದ ಹೊರಗಡೆ ಹಾಕಿ ಆ ಮನೆನ ನಾನು ನನ್ನ ಹೆಸರಿಗೆ ಬರ್ಕೊಂಡು ಆಮೇಲೆ ಮಾರಾಟ ಮಾಡಿ ಹಣ ತಗೊಳ್ತೀನಿ. ಆದ್ರೆ ನಾನು ಮೊದಲು ಊರಿಗೆ ಹೋಗಿ ಆ ಮನೆನ ನೋಡಿ ಅದನ್ನ ಮಾರಿ ಎಷ್ಟು ಸಿಗುತ್ತೆ ಅಂತ ನೋಡ್ತೀನಿ. ದೊಡ್ಡ ತಂಗಿಗೆ ನನ್ನ ಮೇಲೆ ಸಂದೇಹ ಬಂದಿರುವ ಹಾಗಿದೆ. ಬಂದ್ರೆ ಬರ್ಲಿ ಕಣ್ರಿ ಹಾಗೆ ಅಂತ ಹೇಳಿದ್ಲು. ಹಸಿವಲ್ಲಿ ಇರುವಂತಹ ಚಂದ್ರಿಕಾ ಮತ್ತು ಹರಿತನಿಗೋಸ್ಕರ ಪುರೋಹಿತರು ಊಟವನ್ನು ತಂದು ಕೊಟ್ರು. ಅವರಿಬ್ಬರು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಆನಂತರ ಪುರೋಹಿತರು, ಅಮ್ಮ ಚಂದ್ರಿಕಾ, ಇನ್ನು ಐದು ಆರು ದಿನಗಳ ಕಾಲ ಮಳೆ ಹೀಗೆ ಇರುತ್ತೆ ಅಂತ ಟಿವಿಯಲ್ಲಿ ಹೇಳ್ತಾ ಇದ್ರು. ಇನ್ನು ಅಷ್ಟು ದಿನ ಹೇಗಮ್ಮ ಈ ದೇವಸ್ಥಾನದಲ್ಲಿ ನೀವಿರ್ತೀರಾ? ಬನ್ನಿ ನನ್ನ ಮನೆಗೆ, ನನ್ನ ಮಕ್ಕಳ ಹಾಗೆ ನೋಡ್ಕೋತೀನಿ. ಬೇಡ ಪುರೋಹಿತರೇ, ನಮಗೋಸ್ಕರ ನೀವು ಊಟ ಕೊಟ್ಟಿದ್ದೀರಾ, ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ನಾವು ನೋಡ್ಕೋತೀವಿ. ಹೀಗೆ ಚಂದ್ರಿಕಾ ಹೇಳಿದಾಗ ಪುರೋಹಿತರು ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಒಂದು ತೀರ್ಮಾನಕ್ಕೆ ಬಂದ್ಲು. ತಂಗಿ, ಮಳೆ ಇನ್ನು ಬರ್ತಾನೇ ಇದೆ, ಇನ್ನು ಐದು ದಿನಗಳ ಕಾಲ ಮಳೆ ಬರುತ್ತೆ ಅಂತ ಪುರೋಹಿತರು ಹೇಳಿದ್ರಲ್ವಾ? ನಾವು ಇನ್ಮುಂದೆ ರೈಲ್ವೆ ಸ್ಟೇಷನಿಗೆ ಹೋಗೋಣ ಬಾ. ರೈಲ್ವೆ ಸ್ಟೇಷನಿಗೆ ಯಾಕಕ್ಕ? ನಮ್ಮ ಮನೆ ಅಲ್ಲೇ ಇದೆ ತಂಗಿ. ನಮ್ಮ ಮನೆ ಅಲ್ಲಿ ಎಲ್ಲಿದೆ ಅಕ್ಕ? ತಂಗಿ, ತಂದೆ ತಾಯಿಯವರ ಮನೆ ಹಾಳಾಗಿ ಹೋಯ್ತು, ಬೆಂಕಿಯಲ್ಲಿ ಹುರಿದೋಯ್ತು. ತಂದೆ ತಾಯಿ ಇಲ್ಲದ ಮಕ್ಕಳು ಅಂತ ಯಾರೂ ಕೂಡ ನಮ್ಮನ್ನ ಹತ್ರ ಸೇರ್ಸೋದಿಲ್ಲ. ಅದಕ್ಕೆ ಕಣಮ್ಮ, ನಮ್ಮ ಜೊತೆಗೆ ಹುಟ್ಟಿದ ಅಣ್ಣ ಸಿಟಿಯಲ್ಲಿದ್ದಾನೆ. ಒಂದು ಸಲ ಆದ್ರೂ ನಾವು ಹೇಗಿದ್ದೀವಿ ಅಂತ ಅವ್ನು ಕೇಳಿದಾನ? ಇಲ್ಲ ತಾನೇ? ಕನಿಷ್ಠ ನಾವು ಹೇಗಿದ್ದೀವಿ ಅಂತ ಒಂದ್ ಫೋನ್ ಕಾಲ್ ಕೂಡ ಮಾಡಿ ಅವ್ನ್ ಕೇಳಲಿಲ್ಲ. ಹೀಗಿರುವಾಗ ಹೊರಗಿನವರು ಹೇಗೆ ನಮ್ಮ ಮಾತು ಕೇಳ್ತಾರೆ? ನಮ್ಮ ಮನೆನ ನಾವೇ ನೋಡ್ಕೋಬೇಕು. ಸರಿ ಅಕ್ಕ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಹಾಳಾಗಿರುವ ಬೋಗಿಯ ಬಳಿ ಹೋಗಿ ಒಂದು ಮನೆಯನ್ನು ನಿರ್ಮಾಣ ಮಾಡಿದ್ರು. ಆ ಬೋಗಿಯಲ್ಲಿ ಸ್ವಲ್ಪ ಪಾತ್ರೆಗಳು, ಹೊಲೆ, ತಂದೆ ತಾಯಿಯ ಫೋಟೋ ಇತ್ತು. ಅದನ್ನು ನೋಡಿ ತಂಗಿ ಶಾಕ್ ಆದ್ಲು. ಅಕ್ಕ, ಎಲ್ಲವೂ ರೆಡಿಯಾಗಿದೆ, ನಮ್ ತಂದೆ ತಾಯಿಯ ಫೋಟೋ ಕೂಡ ಇಲ್ಲೇ ಇದೆ, ನಾವಿಲ್ಲಿ ಬರ್ತೀವಿ ಅಂತ ಮೊದ್ಲೇ ಗೊತ್ತಿತ್ತಾ? ಹೌದು ತಂಗಿ, ನನಗೆ ಮೊದ್ಲೇ ಗೊತ್ತಿತ್ತು. ನಮ್ಮ ತಂದೆ ತಾಯಿ ಕಟ್ಟಿರುವ ಮನೆ ಮಳೆಯಲ್ಲಿ ಬಿದ್ದೋಗಿಲ್ಲ, ನಾನೇ ಅದನ್ನು ಬೀಳಿಸಿದ್ದು. ಹರಿತಾ ಮಾತನ್ನು ಕೇಳಿ ಶಾಕ್ ಆದ್ಲು. ನೀನೇ ಬೀಳ್ಸಿದ್ದ? ಯಾಕಕ್ಕ? ನಿನಗೆ ಒಂದು ನಿಜ ಹೇಳ್ತೀನಿ ತಂಗಿ. ಹೇಳಕ್ಕ. ನೀನು ಕಾಲೇಜಿಗೆ ಹೋದ್ಮೇಲೆ ಅಣ್ಣ ಬಂದಿದ್ದ, ಮನೆಯನ್ನು ಮಾರುವ ಬಗ್ಗೆ ಮಾತಾಡ್ತಾ ಇದ್ದ. ಅದಕ್ಕೇನೆ ನಾನು ಈ ರೀತಿ ಕೆಲಸ ಮಾಡಿದ್ದು. ನಮಗೆ ತಂದೆ ತಾಯಿಯ ನೆನಪಲ್ಲಿ ಇರೋದು ಆ ಮನೆ ಒಂದೇ ಒಂದು. ಅದನ್ನು ಅಣ್ಣ ಮಾರ್ತಾನೆ ಅಂದ್ರೆ ನಾನು ಹೇಗೆ ಒಪ್ಕೊಳ್ಳೋದು? ಚಂದ್ರಿಕಾ ಹೇಳಿದಾಗ ಹರಿತಾ ಸಂತೋಷಪಟ್ಲು. ಹೀಗೆ ದಿನಗಳು ಕಳೀತಾ ಇದ್ದವು. ಒಂದು ದಿನ ಅರವಿಂದ್ ಸುಮಲತಾ ಊರಿಗೆ ಬಂದ್ರು. ಮನೆ ಬಿದ್ದೋಗಿ ಸುಟ್ಟೋಗಿರೋದ್ನ ನೋಡಿದ್ರು. ಅಕ್ಕ ತಂಗಿ ಇಬ್ರು ಊರನ್ನೇ ಬಿಟ್ಟೋದ್ರು ಅಂತ ಚಿಂತೆಯಿಂದ ಹೊರಟೋದ್ರು. ಅಕ್ಕ ತಂಗಿ ಇಬ್ರು ರೈಲ್ವೆ ಬೋಗಿಯಲ್ಲಿ ಇದ್ದುಕೊಂಡು ಜೀವನ ಮಾಡ್ತಿದ್ರು.
ಒಂದು ದಿನ ಜೋರಾಗಿ ಬೀಳ್ತಾ ಇರುವ ಮಳೆಯಲ್ಲಿ ಚಂದ್ರಿಕಾ ಮತ್ತು ಹರಿತನನ್ನು ಮರದಲ್ಲಿ ಕಟ್ಟಿ ಹಾಕಿದ್ದಾಗ, ಅಕ್ಕ, ಚಿಕ್ಕಮ್ಮ ನಮ್ಗೆ ಇಷ್ಟೊಂದು ಹಿಂಸೆ ಕೊಟ್ರು ಕೂಡ ಯಾಕಕ್ಕ ನೀನ್ ಮಾತಾಡೋದಿಲ್ಲ? ಏನು ಅಂತ ನಾನು ಮಾತಾಡೋದಮ್ಮ? ಈ ಊರಲ್ಲಿ ನಾವು ಇರಬಾರ್ದು ಅಂತ, ನಮ್ಮ ತಾಯಿಯ ನೆನಪಲ್ಲಿ ನಮ್ಗೆ ಏನೂ ಸಿಗ್ಬಾರ್ದು ಅಂತ ನಮ್ಮ ಜೊತೆ ಇರುವ ವಸ್ತುವನ್ನು ಕಳ್ಳತನ ಮಾಡಿದ್ದಾರೆ. ನಮ್ಮನ್ನು ಹೀಗೆ ಮರಕ್ಕೆ ಕಟ್ಟಿ ಒಂದು ದಿನ ಇಡೀ ನಮ್ಮನ್ನ ಹೀಗೇನೆ ಬಿಟ್ಟು ನಮ್ಮನ್ನ ಹೊಡೆದಿದ್ದಾರೆ. ಅದನ್ನೆಲ್ಲ ನೀನು ಮರೆತು ಬಿಟ್ಟಿಯಾ ತಂಗಿ? ಇಲ್ಲಕ್ಕ, ಅದೆಲ್ಲ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಏನಾದ್ರೂ ಸರಿ, ನಮ್ಮ ತಾಯಿಯ ನೆನಪಲ್ಲಿರುವ ಈ ಮನೆಯನ್ನು ಮಾತ್ರ ನಾವು ಬಿಡ್ಲೇಬಾರ್ದಕ್ಕ. ಹೌದು ತಂಗಿ, ಏನಾದ್ರೂ ಕೂಡ ನಾವು ಬಿಡಬಾರ್ದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರ ತಂದೆಯಾದ ಸೀತಯ್ಯ ಮಳೆಯಲ್ಲಿ ಗೊಂದಲದಲ್ಲಿ ಅವರ ಬಳಿ ಬಂದ. ಏನಪ್ಪ, ನಾವು ಸತ್ತೋಗಿದ್ದೀವಾ ಇಲ್ವಾ ಅಂತ ನೋಡಕ್ ಬಂದ್ರಾ? ಇಲ್ಲಮ್ಮ, ನನ್ನ ಮಕ್ಕಳನ್ನ ಕಾಪಾಡ್ಬೇಕು ಅಂತಾನೆ ಬಂದೆ. ತಾಯಿಯ ಜ್ಞಾಪಕದಲ್ಲಿರುವ ಈ ಮನೆಯನ್ನು ನಮಗೆ ಕೊಡು ಅಂತ ಚಿಕ್ಕಮ್ಮ ನಿಮ್ಮ ಮುಂದೆನೆ ನಮ್ಮಿಬ್ಬರನ್ನ ಮರದಲ್ಲಿ ಕಟ್ಟಿ ಎಷ್ಟು ಹೊಡೆದ್ರೂ ಕೂಡ ಏನೂ ಮಾತಾಡ್ಲಿಲ್ಲ. ಇವಾಗ ಯಾಕಪ್ಪ ಬಂದ್ರಿ? ನಂಬಲೇಬೇಕಮ್ಮ, ನಾನು ಹೇಳದ್ನ ನೀವಿಬ್ರು ಸರಿಯಾಗಿ ಕೇಳಿಕೊಳ್ಳಿ. ಯಾವಾಗ ಬೇಕಾದರೂ ನಿಮ್ಮ ಚಿಕ್ಕಮ್ಮ ನಿಮ್ಮ ಬಳಿ ಬರ್ಬೋದು, ಈ ಮನೆನ ನಮಗೆ ಕೊಡು ಅಂತ ಕೇಳ್ಬೋದು. ಆಗ ನೀವು ನಿಮ್ಮ ಮನೆನ ನೀವೇ ತಗೊಳ್ತೀರಾ ಅಂತ ಹೇಳಬೇಕು. ನಮ್ಮ ಅಮ್ಮನ ಮನೆನ ನಾವು ಏನಪ್ಪ ತಗೊಳ್ಳೋದು? ತಂಗಿ, ತಂದೆನ ಪೂರ್ತಿಯಾಗಿ ಮಾತಾಡಕ್ಕೆ ಬಿಡು. ಚಿಕ್ಕಮ್ಮ ನಮ್ಮ ಜೊತೆಯಿಂದ ತಾಯಿ ಮನೇನ ಕಿತ್ಕೊಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ವಾ? ಚಿಕ್ಕಮ್ಮನಿಗೆ ಗೊತ್ತಿಲ್ಲದೆ ತಂದೆ ನಮಗೆ ಸಹಾಯ ಮಾಡ್ಲಿಕ್ಕೆ ಅಂತಾನೆ ಇಲ್ಲಿಗೆ ಬಂದಿದ್ದಾರೆ. ಹೌದಮ್ಮ, ನಿಮ್ಮಮ್ಮ ತೀರ್ಕೊಂಡ್ಮೇಲೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಸುಜಾತನ ಮದುವೆಯಾದೆ. ಅವಳನ್ನ ನಂಬಿ ಮನೆ ಜವಾಬ್ದಾರಿ ಅಲ್ಲದೆ ಎಲ್ಲ ಜವಾಬ್ದಾರಿಯನ್ನು ಒಪ್ಪಿಸಿದೆ. ಆದರೆ ಅವಳು ಈ ರೀತಿ ಮಾಡ್ತಾಳೆ ಅಂತ ನಾನು ಒಂದು ದಿನ ಕೂಡ ಆಲೋಚನೆ ಮಾಡಿಲ್ಲಮ್ಮ. ಅದಲ್ಲಪ್ಪ, ನಾವು ಮನೆ ತಗೊಳ್ತೀವಿ ಅಂತ ಚಿಕ್ಕಮ್ಮನ ಜೊತೆ ಹೇಳಿದ್ರೆ? ಸುಜಾತ ನಿಮ್ಗೆ ಸಮಯ ಕೊಡ್ತಾಳೆ. ಆ ಸಮಯದಲ್ಲಿ ಹಣ ಸಂಪಾದನೆ ಮಾಡಿ ಆ ಮನೆನ ನೀವೇ ಸ್ವಂತ ಮಾಡ್ಕೊಂಡು ನನ್ನ ಕಣ್ಣ ಮುಂದೆನೇ ಇರಬಹುದು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ನಿದ್ರೆ ಮಾಡುವ ತನಕ ನನ್ನ ಎರಡು ಹೆಣ್ಣು ಮಕ್ಕಳನ್ನು ನನ್ನ ಕಣ್ ತುಂಬ ನೋಡ್ಕೊಂಡೇ ಇರಬಹುದು. ಹೀಗೆ ಕಣ್ಣೀರನ್ನು ಹಾಕ್ತಾ ಇದ್ದ ಸೀತಯ್ಯ ತಂದೆಯನ್ನು ನೋಡಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ದುಃಖಪಟ್ಟು ತಂದೆಯ ಪ್ರೀತಿ ಇದೇನೆ ಅಂತ ಅರ್ಥ ಮಾಡ್ಕೊಂಡ್ರು.
ಆದ್ರೆ ಅಪ್ಪ, ಚಿಕ್ಕಮ್ಮ ಇವಾಗ್ಲೇ ನಮ್ಮ ಮೇಲೆ ಕೋಪದಲ್ಲಿದ್ದಾರೆ. ಇವಾಗ ಮನೆ ತಗೊಳ್ಳಿಕ್ಕೆ ಸಮಯ ಕೊಡಿ ಅಂದ್ರೆ ಕೊಡ್ತಾರಪ್ಪ? ಕೊಡ್ತಾರೆ ತಂಗಿ. ಚಿಕ್ಕಮ್ಮನ್ಗೆ ಹಣದ ಹುಚ್ಚು. ಹಣ ಕೊಡ್ತೀನಿ ಅಂತ ಹೇಳಿದ್ರೆ ಚಿಕ್ಕಮ್ಮ ಏನ್ ಬೇಕಾದ್ರೂ ಮಾಡ್ತಾರೆ. ಆ ಸಮಯದಲ್ಲಿ ನಾವು ಹಣ ಸಂಪಾದನೆ ಮಾಡಿಕೊಟ್ಟು ಮನೆನ ತಗೋಬೋದು. ಆವಾಗ ನಮ್ಮ ತಾಯಿಯ ನೆನಪಲ್ಲಿ ಈ ಮನೆ ನಮ್ಮತ್ರನೇ ಇರುತ್ತೆ. ಅಪ್ಪ, ನೀವು ಕೊಟ್ಟಿರುವ ಐಡಿಯಾ ತುಂಬ ಚೆನ್ನಾಗಿದೆ ಅಪ್ಪ. ಆದ್ರೆ ಅಕ್ಕ, ಆ ಹಣ ಸಂಪಾದನೆ ಮಾಡ್ಲಿಕ್ಕೆ ನಾವು ಏನ್ ಮಾಡೋದು? ಇವಾಗ ಮೊದ್ಲೇ ಮಳೆಕಾಲ, ಈ ಮಳೆಯಲ್ಲಿ ನಾವು ಅಷ್ಟೊಂದು ಹಣವನ್ನು ಹೇಗೆ ಸಂಪಾದನೆ ಮಾಡೋದು? ಸರಿ ಮಕ್ಕಳೇ, ಹೇಗೆ ಅಂತ ನೀವೇ ಆಲೋಚನೆ ಮಾಡಿ. ನಾನು ಮತ್ತೆ ನಿಮ್ಮ ಚಿಕ್ಕಮ್ಮನ ಜೊತೆ ಸೇರಿ ಬರ್ತೀನಿ. ಸರಿಯಪ್ಪ, ಭದ್ರವಾಗಿ ಹೋಗಿ. ಮಕ್ಕಳೇ, ನಾನು ನಿಮ್ಮ ಚಿಕ್ಕಮ್ಮನ ಮನೆಯಲ್ಲೇ ಸತ್ತೋಗ್ಬಿಟ್ರೆ ಈ ತಂದೆನ ನೋಡ್ಲಿಕ್ಕೆ ಬನ್ನಿ, ಬಾಯಿಗೆ ಸ್ವಲ್ಪ ನೀರು ಕೊಡಿ, ಆವಾಗನೇ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ಹಾಗೆ ಎಲ್ಲ ಹೇಳ್ಬೇಡಿ ಅಪ್ಪ, ಚಿಕ್ಕಮ್ಮನಿಂದ ದೂರ ಇದ್ದೀರಾ, ನಮ್ಮ ತಾಯಿಗಿಂತ ನಮಗೆ ಹತ್ರವಾಗಿದ್ದೀರಾ, ಚಿಕ್ಕಮ್ಮನ ಬಳಿಯಿಂದ ನಮ್ಮನ್ನ ನೀವು ಕಾಪಾಡ್ತಿದ್ದೀರಾ. ಹೀಗೆ ಮಾತಾಡಿ ಸೀತಯ್ಯ ಅಲ್ಲಿಂದ ಹೊರಟೋದ. ಹೀಗೆ ಮಳೆಯಲ್ಲಿ ಕಟ್ಟಿ ಹಾಕಿರುವ ಚಂದ್ರಿಕಾ ಮತ್ತು ಹರಿತಾ ಹಣವನ್ನು ಹೇಗೆ ಸಂಪಾದನೆ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ರು. ಅಕ್ಕ, ಅಪ್ಪ ಹೇಳಿದ ಐಡಿಯಾ ಚೆನ್ನಾಗಿದೆ, ಆದ್ರೆ ನಾವು ಹೇಗೆ ಹಣ ಸಂಪಾದನೆ ಮಾಡೋದು? ಅದೇ ನಾನು ಆಲೋಚನೆ ಮಾಡ್ತಿದ್ದೀನಿ, ಮಳೆಕಾಲದಲ್ಲಿ ಏನ್ ವ್ಯಾಪಾರ ಆಗುತ್ತೆ? ಅಕ್ಕ, ನಿಜ ಹೇಳ್ಬೇಕು ಅಂದ್ರೆ ಮಳೆಯಲ್ಲಿ ಎಲ್ಲರೂ ಬಿಸಿ ಬಿಸಿಯಾಗಿ ತಿನ್ನೋದಿಕ್ಕೇನೆ ಯೋಚನೆ ಮಾಡೋದು. ಅಂಥದ್ ಯಾವ್ದಾದ್ರೆ ಇದ್ರೆ ನೀನು ಯೋಚನೆ ಮಾಡಕ್ಕ. ಇವಾಗ ಯೋಚನೆ ಮಾಡೋದಿಕ್ಕೆ ಏನೂ ಇಲ್ಲಮ್ಮ. ಇದು ಮಳೆಕಾಲ ಆದ ಕಾರಣ ನಾವು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಸಣ್ಣ ಅಂಗಡಿ ಇದೆ, ಅಲ್ಲೇ ಒಂದು ಟೀ ಮತ್ತು ಸಮೋಸಾನ ಮಾರೋಣ. ಅದು ಬಸ್ ಸ್ಟ್ಯಾಂಡ್ ಅಲ್ವಾ, ಜನರು ಜಾಸ್ತಿ ಬರ್ತಾರೆ, ನಮಗೂ ಕೂಡ ತುಂಬಾ ಹಣ ಸಂಪಾದನೆ ಮಾಡ್ಬೋದು. ಹೌದಕ್ಕ, ಐಡಿಯಾ ತುಂಬಾ ಚೆನ್ನಾಗಿದೆ. ಚಿಕ್ಕಮ್ಮ ಬಂದು ಕೇಳಿದ್ರೆ ನಾವು ಹಣ ಕೊಡ್ತೀವಿ ಅಂತ ಹೇಳೋಣ, ಆಮೇಲೆ ಕೆಲಸ ಮಾಡಿ ಕೊಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಸೀತಯ್ಯ ಮಳೆಯಲ್ಲಿ ನೆನೆಯುತ್ತಾ ತನ್ನ ಹೆಂಡತಿಗೆ ಕೊಡೆಯನ್ನು ಹಿಡಿದುಕೊಂಡು ಅಲ್ಲಿಗೆ ಬಂದ. ಸವತಿಯ ಮಕ್ಕಳು ಅಂತ ಇಷ್ಟು ದಿನ ನಿಮ್ಮೇಲೆ ಕರುಣೆ ತೋರಿಸ್ದೆ, ಇನ್ಮುಂದೆ ನನಗಾಗೋದಿಲ್ಲ. ನಿಮ್ಮ ತಾಯಿಯ ಯೋಚನೆಯಲ್ಲಿರುವ ಈ ಮನೆನ ನನಗೆ ಮಾರಿಕೊಟ್ಟು ಇಲ್ಲಿಂದ ಹೊರಟೋಗಿ. ಈ ಮಳೆ ಕಾಲದಲ್ಲಿ ಯಾವಾಗ ಬೀಳುತ್ತೆ ಅಂತ ಇರುವಂತಹ ಈ ಮನೆನ ಇಟ್ಕೊಂಡು ಏನ್ ಚಿಕ್ಕಮ್ಮ ಮಾಡ್ತೀರಾ? ಐವತ್ತು ಸಾವಿರಕ್ಕೆ ಮಾರ್ಬಿಡ್ತೀನಿ ಕಣೆ. ಆ ಅದೇ ಐವತ್ತು ಸಾವಿರನ ನಾವು ಕೊಡ್ತೀವಿ, ಈ ಮನೆನ ನಮ್ಗೆ ಮಾರಿ. ಅಯ್ಯೋ ಚಿಕ್ಕಮ್ಮ, ಬೀಳ್ಲಿಕ್ಕೆ ಆಗಿರುವ ಆ ಮನೆನ ಯಾರಾದ್ರೂ ಐವತ್ ಸಾವಿರಕ್ಕೆ ತಗೊಳ್ತಾರಾ? ನೀವ್ ಯಾಕೆ ಅಷ್ಟು ಒಪ್ಕೊಂಡ್ರಿ? ಚಂದ್ರಿಕಾ ಹೇಳಿದಾಗ ಸುಜಾತ ಆಶ್ಚರ್ಯದಿಂದ, ಏನು ನಿಮ್ ಜೊತೆ ಐವತ್ತು ಸಾವಿರ ಇದೆಯಾ? ನಾನ್ ನಂಬಲ್ಲ.
ನೀನ್ ಹೇಳದ್ ಕೂಡ ನಿಜನೇ ಅಕ್ಕ, ಆದ್ರೆ ತಾಯಿ ನೆನಪು ಮನೆ ಅಂತ ನಾನ್ ಕೂಡ ಒಪ್ಕೊಂಡೆ. ಸಾರಿ ಅಕ್ಕ, ಐವತ್ ಸಾವಿರಕ್ಕೆ ಕೂಡ ಬರದಿರುವಂತ ಆ ಮನೆನ ಚಿಕ್ಕಮ್ಮನಿಗೆ ಕೊಟ್ಟು ನಾವು ಹೋಗೋಣ. ನಾನ್ ಕೂಡ ಅದ್ನನ್ನೇ ಯೋಚನೆ ಮಾಡ್ತಿದ್ದೀನಿ ತಂಗಿ. ಚಿಕ್ಕಮ್ಮ, ಈ ಮನೆನ ನಿಮ್ಗೆ ಕೊಟ್ಬಿಡ್ತೀವಿ, ನೀವೇ ತಗೊಳ್ಳಿ. ಹಾಗೆ ಹೇಳಿದಾಗ ಸುಜಾತ ತನ್ನೊಳಗೆ ತಾನೇ, ಏನಿದು ಇಷ್ಟೊತ್ತು ಈ ಮನೆ ನಮ್ಮ ತಾಯಿಯ ನೆನಪು ಅಂತ ಹೇಳ್ತಾ ಇದ್ರು, ಆದ್ರೆ ಇವಾಗ ಈ ಮನೆ ಬೇಡ ನೀವೇ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇವಾಗ ಏನು ಇವರಿಬ್ರು ಹೀಗೆ ಮಾತಾಡ್ತಾ ಇದ್ದಾರೆ? ಇವ್ರು ಹೀಗೆ ಮಾತಾಡ್ತಿದ್ದಾರೆ ಅಂದ್ರೆ ಏನೋ ಒಂದು ವಿಷಯ ಇದೆ. ಅಕ್ಕ ತಂಗಿ ಇಬ್ರನ್ನ ಮರಕ್ಕೆ ಕಟ್ಟಿ ಹಾಕಿದ್ದೆ ಅಲ್ವಾ, ಆವಾಗ ಅವರಿಬ್ರು ಚೆನ್ನಾಗಿ ಆಲೋಚನೆ ಮಾಡಿರ್ತಾರೆ. ಇವರು ಹೇಳುವ ಹಾಗೆ ಈ ಮನೆ ಯಾವಾಗ ಬೇಕಾದ್ರೂ ಬೀಳ್ಬೋದು. ಬೇರೆಯವರು ಬಂದು ಈ ಮನೆಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೇಳಿದ್ರೆ ಅಯ್ಯಯ್ಯೋ ಬೇಡ, ಐವತ್ತು ಸಾವಿರಕ್ಕೆ ಈ ಮನೆನ ಇವರಿಗೆ ಬಿಟ್ಬಿಡ್ತೀನಿ. ಹೀಗೆ ಅವರ ಚಿಕ್ಕಮ್ಮನನ್ನು ನೋಡಿ ಅಕ್ಕ ತಂಗಿ ಇಬ್ರು ಮೆಲ್ಲೆ ಹೀಗೆ ಮಾತಾಡ್ಕೊಂಡ್ರು. ಅಕ್ಕ, ಚಿಕ್ಕಮ್ಮ ಏನೋ ಆಲೋಚನೆ ಮಾಡ್ತಿದ್ದಾರೆ, ನೀನು ಒಳ್ಳೆ ಐಡಿಯಾ ಹೇಳ್ದೆ. ಹೇಗಾದ್ರೂ ಮಾಡಿ ಚಿಕ್ಕಮ್ಮನ ಜೊತೆಯಿಂದ ಐವತ್ ಸಾವಿರ ಕೊಟ್ಟು ನಾವೇ ಈ ಮನೆನ ನಮ್ ತಾಯಿ ನೆನಪಿಗೆ ಇಟ್ಕೊಳ್ಳೋಣ. ಟೀ ವ್ಯಾಪಾರ ಮಾಡಿ ಅವರಿಗೆ ಹಣ ಕೊಟ್ಬಿಡೋಣ. ಹೌದು ತಂಗಿ, ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರೋ ಚಿಕ್ಕಮ್ಮನ ಜೊತೆ ನಾನ್ ಮಾತಾಡ್ಕೊಳ್ತೀನಿ. ಸರಿ ಅಕ್ಕ. ಹೀಗೆ ಸುಜಾತ ಒಂದು ತೀರ್ಮಾನ ತಗೊಂಡು ಅಕ್ಕ ತಂಗಿ ಇಬ್ರನ್ನು ನೋಡಿ, ಸರಿ ಕಣ್ರೆ, ಇವಾಗ ನೀವು ಇರುವಂತಹ ಮನೆನ ನಿಮಗೇನೆ ಐವತ್ ಸಾವಿರಕ್ಕೆ ಮಾರ್ತೀನಿ. ಇವಾಗ ಅಲ್ಲ ಚಿಕ್ಕಮ್ಮ, ಇನ್ನು ಸ್ವಲ್ಪ ದಿನ ನಮಗೆ ಗಡುವು ಕೊಡಿ, ಆ ನಂತರ ಐವತ್ ಸಾವಿರನ ಸಂಪಾದನೆ ಮಾಡಿ ನಿಮಗ್ ಕೊಡ್ತೀವಿ. ಆಮೇಲೆ ಈ ಮನೆ ನಮಗೆ ಸ್ವಂತ ಅಂತ ನೀವು ಬರೆದು ಕೊಡಿ. ಎಷ್ಟು ಸಮಯ ಬೇಕು ನಿಮ್ಗೆ? ಎರಡು ತಿಂಗಳು ಬೇಕಾಗುತ್ತೆ ಚಿಕ್ಕಮ್ಮ. ಸರಿ, ಎರಡು ತಿಂಗಳು ಅವಕಾಶ ಕೊಡ್ತೀನಿ, ನಿಮ್ ತಂದೆ ಬಂದು ನಿಮ್ನ ಬಿಡ್ಸ್ಕೊಂಡೋಗ್ತಾರೆ. ಹಾಗೆ ಅಂತ ಹೇಳಿ ಅವರ ಚಿಕ್ಕಮ್ಮ ಅಲ್ಲಿಂದ ಹೊರಟೋದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಸೀತಯ್ಯ ಬಂದು ಅವರನ್ನು ಬಿಡಿಸದ. ಮನೆಗೆ ಹೋಗಿ ಅಮ್ಮ, ಹೇಗಾದ್ರೂ ಮಾಡಿ ಹಣವನ್ನು ಸಂಪಾದಿಸಿ ನಿಮ್ಮ ತಾಯಿಯ ನೆನಪಲ್ಲಿರುವ ಈ ಮನೆಯನ್ನು ನಿಮ್ಮ ಸ್ವಂತ ಮಾಡ್ಕೊಳ್ಳಿ. ಇದನ್ನು ಬಿಟ್ಟರೆ ನಿಮಗೆ ನನ್ನಿಂದ ಸಹಾಯ ಮಾಡೋಕ್ಕಾಗಲ್ಲಮ್ಮ. ಒಳ್ಳೆ ಐಡಿಯಾ ಕೊಟ್ರಿಯಪ್ಪ. ಇನ್ಮುಂದೆ ನಾನು ತಂಗಿ ಸೇರಿ ಟೀ ಸಮೋಸ ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡ್ತೀವಿ. ಹೌದಪ್ಪ, ಅಮ್ಮ ಎಲ್ಲೇ ಇದ್ರೂ ಸಂತೋಷ ಪಡ್ತಾರೆ. ಹೀಗೆ ವೀರಯ್ಯ ಹೇಳಿದಾಗ ಅಕ್ಕ ತಂಗಿ ಇಬ್ರು ಬರುವಂತಹ ಮಳೆಯಲ್ಲಿ ಆ ಕಡೆ ಈ ಕಡೆ ಒದ್ದಾಡಿ ಮನೆಗೆ ಬಂದು ತಲುಪಿದ್ರು. ತನ್ನ ತಾಯಿಯ ಫೋಟೋ ಮುಂದೆ ನಿಂತು ಕೈ ಮುಗಿದು ಬೇಡಿಕೊಂಡ್ರು, ನಮ್ಮನ್ನು ಆಶೀರ್ವಾದ ಮಾಡಿ ಅಮ್ಮ. ಅಕ್ಕ, ತುಂಬಾ ಹಸಿವಾಗ್ತಿದೆ, ಅಡಿಗೆ ಮಾಡ್ಲಾ? ಹೀಗೆ ಅಕ್ಕ ತಂಗಿ ಇಬ್ರು ಅಡಿಗೆ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಆ ದಿನ ಚೆನ್ನಾಗಿ ನಿದ್ರೆ ಮಾಡಿದ್ರು. ಮರುದಿನ ಅಕ್ಕ ತಂಗಿ ಇಬ್ರು ಆ ಊರಿನ ಬಸ್ ಸ್ಟ್ಯಾಂಡಿಗೆ ಬಂದ್ರು.
ಒಳ್ಳೆ ಜಾಗ ನೋಡಿ ಟೀ ಸಮೋಸ ಮಾರಲು ಆರಂಭಿಸಿದ್ರು. ಅಕ್ಕ ತಂಗಿ ಇಬ್ರು ಅಂಗಡಿಯನ್ನು ಇಟ್ಟುಕೊಂಡು ಬರುವ ಕಸ್ಟಮರಿಗೆ ಬಿಸಿ ಬಿಸಿ ಸಮೋಸ ಮತ್ತು ಟೀಯನ್ನು ಮಾರಿ ಹಣವನ್ನು ಸಂಪಾದನೆ ಮಾಡ್ತಿದ್ರು. ತಂಗಿ ಹರಿತಾ ಬರುವಂತಹ ಬಸ್ಸಿನ ಹತ್ರ ಹೋಗಿ ಟೀ ಸಮೋಸವನ್ನು ಮಾರ್ತಾ ಇದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕೊಟ್ಟಂತಹ ಗಡುವು ಇನ್ನೂ ಎರಡು ದಿನದಲ್ಲಿ ಮುಗಿತಾ ಇದೆ ಅನ್ನುವಾಗ ಅಕ್ಕ ತಂಗಿ ಇಬ್ರು ಕೂಡಿಟ್ಟ ಹಣವನ್ನು ಲೆಕ್ಕ ಹಾಕಿದ್ರು. ತಂಗಿ, ಇದ್ರಲ್ಲಿ ಎಪ್ಪತ್ತು ಸಾವಿರ ಇದೆ. ದೊಡ್ಡಮ್ಮನಿಗೆ ಐವತ್ ಸಾವಿರ ಕೊಟ್ಟು ಈ ಮನೆನ ನಮ್ಮ ಹೆಸರಿಗೆ ಬರೆಸ್ಕೊಂಡು ಇಪ್ಪತ್ ಸಾವಿರ ಇಟ್ಕೊಂಡು ಈ ಮನೆನ ನಾವು ಸರಿಪಡಿಸೋಣ. ನಾನು ಅದೇ ಹೇಳ್ಬೇಕು ಅಂತ ಇದ್ದೆ ಅಕ್ಕ. ಹೀಗೆ ಮಾತನಾಡಿ ಆ ದಿನ ಸಂತೋಷವಾಗಿ ನಿದ್ರೆ ಮಾಡಿದ್ರು. ಮರುದಿನ ಹಣವನ್ನು ತೆಗೆದುಕೊಂಡು ಸುಜಾತನ ಮನೆಗೆ ಬಂದ್ರು. ಹಣವನ್ನು ಕೊಟ್ಟು ಆ ಮನೆಯನ್ನು ತಮ್ಮ ಹೆಸರಿಗೆ ಬರೆಸಿಕೊಂಡ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಮನೆಗೆ ಬಂದು ಆ ಮನೆಯನ್ನು ಸರಿಪಡಿಸಿಕೊಂಡು ಟೀ ಸಮೋಸ ಮಾರಿ ಸಂತೋಷವಾಗಿ ಜೀವನ ಮಾಡ್ತಿದ್ರು.